ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರಗಳು, ಬಳ್ಳಿ, ಎಳೆ ಬಳ್ಳಿ ಎಲ್ಲ ಇದೆ. ಆದರೆ ಅದನ್ನು ಯಾವ ಥರ ಉಪಯೋಗಿಸ್ಕೋಬೇಕು, ಅದರಿಂದ ನಮಗೇನು ಲಾಭ, ಇವೆಲ್ಲ ತಿಳ್ಕೋಬೇಕು. ರಕ್ತವನ್ನು ಕ್ಲೀನ್ ಮಾಡೋ ಶಕ್ತಿ, ರಕ್ತದಲ್ಲಿ ಏನೇ ಮಲಿನ ಇರಲಿ ತೆಗೆಯುವ ಶಕ್ತಿ, ರಕ್ತ ವೃದ್ಧಿ ಮಾಡೋ ಶಕ್ತಿ, ಆಂಟಿ ಆಕ್ಸಿಡೆಂಟ್, ಆಂಟಿ ಫಂಗಲ್ ಇವೆಲ್ಲ ಇರುವಂತಹ ಒಂದು ಚೂರ್ಣ ಅಂದರೆ ಅತಿಮಧುರ. ಎಸ್ಟೀಮ್ ಚೂರ್ಣ ಅಂತಾರೆ, ಅತಿಮಧುರ ಅಂತಾರೆ. ಈ ಅತಿಮಧುರವು ಒಂದು ಗಿಡದಿಂದ ಬರ್ತದೆ. ಗಿಡದ ಕೊಂಬುಗಳನ್ನು ಸಣ್ಣ ಸಣ್ಣ ಕತ್ತರಿಸಿ ಪುಡಿ ಮಾಡಿ ವಸ್ತ್ರಕಾಯತ ಹಿಡಿದು ಅದನ್ನು ಮಾರ್ಕೆಟಲ್ಲಿ ಅಂದರೆ ಎಲ್ಲ ಕಡೆ ಲಭ್ಯವಾಗಿರ್ತದೆ. ಇದು ನಾನಾ ರೀತಿಯ ಚೂರ್ಣಗಳಿಗೆ ಮಿಶ್ರಣ ಮಾಡಿದಾಗ ಇನ್ಗ್ರೀಡಿಯೆಂಟ್ ಆಗ್ತದೆ ಇದು. ಅಂದರೆ ಆ ಚೂರ್ಣಗಳಲ್ಲಿರುವಂಥ ಅಂಶಗಳು ಅತಿ ಬೇಗ ರಕ್ತಕ್ಕೆ ಹೋಗಲಿ ಅಂತ. ಈ ಒಂದು ಅತಿಮಧುರವು ಸೇವನೆಗೆ ಬಹಳ ರುಚಿಕರ, ಸಿಹಿಯಾಗಿರ್ತದೆ. ಒಂದಷ್ಟು ನಾಲಿಗೆಗೆ ಹಾಕ್ಕೊಂಡ್ರೆ ಗಂಟಲಲ್ಲಿ ಎಷ್ಟೋ ಅವರ್ಸ್ ಟುಗೆದರ್ ಅದು ಸಿಹಿಯಾಗಿರ್ತದೆ. ಇಂಥ ಒಂದು ಅತಿಮಧುರವನ್ನು ಪ್ರತಿಯೊಬ್ಬರೂ ಶೇಖರಿಸಿಕೊಂಡು ಅದು ಸೇವನೆ ಮಾಡೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅಲ್ಲದೇ ಅನೇಕ ರೀತಿಯ ಕಾಯಿಲೆಗಳನ್ನು ಓಡಿಸುವ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವು ಆ ಒಂದು ಮೆಡಿಸಿನ್ನು, ಈ ಟ್ಯಾಬ್ಲೆಟು, ಆ ಇಂಜೆಕ್ಷನ್ಸು, ಆ ಸಿರೂಪುಗಳಂತ ಹೋದಾಗ, ಟಾನಿಕ್ ಅಂತ ಹೋದಾಗ ನಾವು ಬಹಳ ಕಷ್ಟದಲ್ಲಿ ಸಿಕ್ಕಾಕ್ಕೊತೀವಿ ಸ್ನೇಹಿತರೆ. ಈ ಎಷ್ಟಿ ಮಧು ಅಥವಾ ಅತಿಮಧುರ ಪ್ರತಿಯೊಬ್ಬರು ಮನೆಯಲ್ಲಿರಬೇಕು. ನಾವು ಕೆಲವೊಂದು ಕಾಯಿಲೆಗಳು ಹೇಳುವಾಗ ಆ ಕಾಯಿಲೆಗಳಿಗೆ ಆ ಒಂದು ಚೂರ್ಣ, ಈ ಚೂರ್ಣ ಎಷ್ಟು ಹಾಕ್ಕೋಬೇಕಂತೇಳಿ ತಿಳಿಸ್ತೀವಿ. ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಇದು ಒಳ್ಳೆ ಔಷಧಿ ಚೂರ್ಣ ಆಗಿರ್ತದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರಿಗೂ ಗೊತ್ತಾಗಲಿ. ನಮಸ್ಕಾರ ಸ್ನೇಹಿತರೆ.